ಹಾಯ್ ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. ಇವತ್ತು ನಾನು ಏನು ಮಾತಾಡ್ತಾ ಇದ್ದೇನೆ ಅಂದರೆ, ಇವತ್ತಿನ ಒಂದು ವಿಡಿಯೋ ಮೂಲಕವಾಗಿ ಏನು ತೋರಿಸ್ತಾ ಇದ್ದೇನೆ ಅಂದರೆ, ನೋಡಿ ನಾವು ಇವಾಗ ಏನಾಗ್ತಾ ಇದೆ ಅಂದರೆ, ಯಾರು ಚೆನ್ನಾಗಿದ್ದಾರೆ ಇವಾಗ ನೋಡಿ, ಪ್ರಪಂಚದಲ್ಲಿ ಯಾರು ಚೆನ್ನಾಗಿದ್ದಾರಪ್ಪ ಅಂದರೆ, ಇವಾಗ ನಾವು ನಮ್ಮ ತನವನ್ನು ಮರೆತು ಬಿಟ್ಟು ಇನ್ನೊಬ್ರು ಅವರು ನೋಡ್ತಾ ಇದ್ದೀವಿ, ಇವ್ರು ನೋಡ್ತಾ ಇದ್ದೀವಿ, ಇನ್ನೊಬ್ರು ನೋಡಿ ನೋಡಿ ನಮ್ಮ ತನವನ್ನು ನಾವು ಕಳ್ಕೊತಾ ಇದೀವಿ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ನಾವೇ ಮೈ ಮರಿತಾ ಇದೀವಿ, ನಾವು ಏನು ಅಂತ ನಮಗೆ ಅರಿವಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಪ್ರಪಂಚದಲ್ಲಿ ಯಾರು ಸುಖಿಗಳು ಅಂತ ಅಂದಾಗ ಕೆಲವ್ರಿಗೆ ಭಾಸವಾಗುತ್ತೆ, ಯಾರು ಚೆನ್ನಾಗಿರ್ಬೋದು I think ಅನ್ಕೋತೀವಿ ನಾವು. ಅಯ್ಯೋ ಪಕ್ಕದ ಮನೆಯವ್ರು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅವ್ರು ಆರಾಮಾಗಿದ್ದಾರೆ, ಅವರು ಆರಾಮಾಗಿದ್ದಾರೆ, ಅವರು ಅವ್ರು ನೋಡ್ತೀವಿ. ಆದರೆ ನಾವು ಇಲ್ಲಿ ನಮ್ಮ ಮನೇಲಿ ನಮ್ಮ ನಾವು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಇಲ್ಲಿ ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೋತಾ ಇದೀವಿ ಹೊರತಾಗಿ ನಮ್ಮನ್ನು ನಾವು ಯಾವತ್ತೂ ಕೂಡ ನಮ್ಮ ನಾವು ನೋಡಿಲ್ಲ, ನಮ್ಮ ಅಂತರಂಗವನ್ನು ನಾವು ನೋಡ್ಕೊಂಡಿಲ್ಲ ಇಲ್ಲಿ ತನಕನೂ ಕೂಡ. ಅಂತರಂಗ ನೋಡ್ಕೊಂಡಾಗ ಮಾತ್ರ ಮನುಷ್ಯನಿಗೆ ಅರಿವಾಗುತ್ತೆ. ಅವಾಗ ಅದಕ್ಕೆ ಹೇಳಿದರೆ ಪರಮಾತ್ಮ ಎಲ್ಲಿದ್ದಾನೆ ಅಂದರೆ ಒಳಗಡೆ ಇದ್ದಾನೆ, ಆತ್ಮದೊಳಗಡೆ, ಎಲ್ಲೋ ಗುಡಿ ಗುಂಡಾರಗಳಲ್ಲ, ಆತ್ಮದೊಳಗಡೆ, ನಿನ್ನ ಆತ್ಮದೊಳಗಡೆ ಪರಮಾತ್ಮ ಇದ್ದಾನೆ ಅಂತ ಅನ್ನೋದು ಸತ್ಯವಾದ ಮಾತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಪ್ರಪಂಚದಲ್ಲಿ ಯಾರು ಸುಖಿಗಳು ಅಂತ ಅಂತ ಕೇಳಿದಾಗ ಕೆಲವರು ಹೇಳ್ತಾರೆ, ಅನಿಲ್ ಅವರೇ ಏನು ಪ್ರಶ್ನೆ ಕೇಳ್ತೀರ, ಯಾರ ಹತ್ರ ದುಡ್ಡಿದೆ ಅವರೇ ಸುಖಿಗಳು. ಏ ದುಡ್ಡಿದೆ ಅವ್ರ ಹತ್ರ ಸುಖಿಗಳು, ಅವರು ಆರಾಮಾಗಿ ಮಸ್ತು ಮೋಜು ಮಾಡ್ಕೊಂಡು ಆರಾಮಾಗಿರ್ತಾರೆ. ಅದು ನಿಮ್ಮ ಭ್ರಮೆ, ಭ್ರಮೆ. ನಿಮ್ಮ ಅವ್ರ ಹತ್ರ ದುಡ್ಡಿದೆ ಅವರು ಸುಖಿಗಳು ಅನ್ನೋದು ನಿಮ್ಮ ಒಂದು ಭ್ರಮೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇನ್ನೊಬ್ರು ಏನು ಹೇಳ್ತಾರೆ, ಯಾರ ಹತ್ರ ಜಮೀನಿದೆ, ದುಡ್ಡು ಖಾಲಿ ಆಗ್ಬೋದು, ಜಮೀನು ಆ ಜಮೀನು ಆ ಯಾರ ಹತ್ರ ಜಮೀನಿದೆ ಅವರು ಸುಖಿಗಳು ಅಂತ ಹೇಳ್ತಾರೆ. ಇನ್ನೊಬ್ರು ಇನ್ನೊಂದು ಏನು ಹೇಳ್ತಾರೆ, ಯಾರ ಹತ್ರ ಈಗ ಆ ಹಸುಗಳು, ಕುರಿಗಳು, ಮೇಕೆಗಳು ಯಾರ ಹತ್ರ ಜಾಸ್ತಿ ಇದ್ದಾವೆ ಅವರೇ ಸುಖಿಗಳು. ಅದು ಇದು ಏನೇನೋ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ ಅಂದರೆ ಈ ಒಂದು ಉತ್ತರ ಇದು ಸಮಂಜಸ ಅಲ್ಲ. ಇದು ಸುಖಿಗಳಂದ್ರೆ ನಾವು ಯಾರ ಹತ್ರ ದುಡ್ಡು ಇರುತ್ತೆ ಅಂದರೆ ಅವರೇ ಸುಖಿಗಳಾಗಿರಲ್ಲ. ಅವ್ರಿಗೆ ದುಡ್ಡು ಇರೋರ ಹತ್ರ ಅವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ, ಅದನ್ನ ನೀವು ನೋಡಿರಲ್ಲ. ಅವ್ರ ಹತ್ರ ದುಡ್ಡು ಮಾತ್ರ ನೋಡ್ತೀರಾ. I think ಅವರು ಮಾತ್ರ ದುಡ್ಡು ಹತ್ರ ನೀವು ನೋಡ್ತೀರ ಹೊರತಾಗಿ ಅವರು ಕಷ್ಟನ ನೀವು ನೋಡಿರಲ್ಲ. ಫಸ್ಟು ಕಷ್ಟ ನೀವು ಯಾವತ್ತೂ ನೋಡಿರಲ್ಲ. ಆ ಕಷ್ಟ ನೋಡಬೇಕು, ಮನುಷ್ಯನ ಕಷ್ಟಗಳು ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಅವ್ನು ಕಷ್ಟಪಟ್ಟು ಹೆಂಗೆ ಮೇಲ್ ಬಂದಿದ್ದಾನೆ ಅನ್ನೋದು ನೀವು ತಿಳ್ಕೊಬೇಕು. ಆದರೆ ನಿಯತ್ತಾಗಿ ಬಂದಿದ್ರೆ ಓಕೆ, ಬಟ್ ನಿಯತ್ತಾಗಿ ಬಂದಿಲ್ಲ ಅಂದರೆ ಅದು ಅವ್ರ ಕರ್ಮ, ಅದು ಅವ್ರ ಕರ್ಮ ಅವ್ರನ್ನ ಪಾಲಿಸ್ತಾ ಇರುತ್ತೆ ಅಲ್ಲಿ. ಸೊ ಇವತ್ತಿನ ಕಾಲ ಹೆಂಗಿದೆ ಅಂದರೆ ಕರ್ಮ ಯಾವಾಗಲೂ ಕೂಡ ಹಿಂಬಾಲಿಸ್ತಾ ಇರುತ್ತೆ. ಅದು ನಾವು ಮೈ ಮರೆತು ಬಿಟ್ಟು ನಾವು ಏನೋ ಹೇಳ್ತೀವಲ್ವಾ, ಏನೋ ಒಂದು ಕ್ಷಣಿಕ ಸುಖ ಅಂತ ಹೇಳ್ತಾರೆ. ಕ್ಷಣಿಕ ಸುಖಕ್ಕೋಸ್ಕರ ನಾವು ಯಾವತ್ತೂ ಕೂಡ ನಮ್ಮ ತನವನ್ನು ಕಳ್ಕೋಬಾರ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಪ್ರಪಂಚದಲ್ಲಿ ನಿಜವಾದ ಸುಖಿ ಯಾರು ಅಂತಂದರೆ ಯಾವಾಗ ಸುಖಿ ಆಗ್ತೀವಿ ಅಂದರೆ ಮನುಷ್ಯನಿಗೆ ಕಷ್ಟ ಸುಖ ಕಷ್ಟ ಸುಖ ಅನ್ನೋದು ಲೈಫಲ್ಲಿ ಬಂದೇ ಬರುತ್ತೆ. ಇವತ್ತು ಕಷ್ಟದಲ್ಲಿರೋನು ನಾಳೆ ಇನ್ನೂ ಸ್ವಲ್ಪ ದಿನಗಳು ಕಳೆದ್ರೆ ಸುಖವಾಗಿರ್ತಾನೆ, ಸುಖ ಬಂತಲ್ವಾ. ಈ ಸುಖದಲ್ಲಿರುವಂಥ ವ್ಯಕ್ತಿ ಯಾವತ್ತೊಂದಿನ ಇವತ್ತು ಚೆನ್ನಾಗಿದ್ದೀನಿ, ಸೊ ಇವತ್ತು ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ಖುಷಿ ಪಡ್ಬೋದು ಅವನು. ಬಟ್ ಆದರೆ ಶಾಶ್ವತ ಇರಲ್ಲ ಅದು, ಮತ್ತೆ ಕಷ್ಟ ಬರುತ್ತೆ ಅದು. ಬಟ್ ಅವಾಗ ಏನು ಅವನು ಡಿಪ್ರೆಸ್ ಆಗಬಾರ್ದು, ಅಲ್ಲಿ ಯಾವತ್ತೂ ಕೂಡ ಡಿಪ್ರೆಸ್ ಆಗಬಾರ್ದು. ಇವತ್ತು ನನಗೆ ಇಷ್ಟು ಜನ ಇದ್ದಾರೆ ಅಂತ ಅಂದ್ಕೊಂಡು ಖುಷಿ ಪಡಬಾರ್ದು, ಇಷ್ಟೇ ಜನ ಇಲ್ಲ ಅಂತ ಅಂದ್ಕೊಂಡು ಅವನು ದುಃಖ ಪಡಬಾರ್ದು. ಎರಡನ್ನ ಒಂದೇ ಸಮಾನಾಗಿ. ಆದರೆ ಇಲ್ಲಿ ಪ್ರಪಂಚದಲ್ಲಿ ನಿಜವಾದ ಸುಖಿ ಯಾರಂದರೆ ಯಾವಾಗ ಮೃತ್ಯು ಅಂತ ಹತ್ರ ಬಂದಾಗ ಯಾವಾಗ ಸುಖಿಯಾಗಿರ್ತಾನೆ ಅಂದರೆ, ಇವಾಗ ನೋಡಿ ನೋಡಿರ್ಬೋದು ನೀವು, ಸಾವು ಹತ್ರ ಬಂದಾಗ ಒಬ್ಬ ಮನುಷ್ಯನಿಗೆ ವಿಪರೀತವಾಗಿ ಕಷ್ಟ, ಕಾಯಿಲೆಗಳಿಂದ ಅವನು ಬಳಲ್ತಾ ಇರ್ತಾನಲ್ವ, ಅದು ಕಷ್ಟ ಕಷ್ಟ ಅದು ಅವನ ಕಷ್ಟ. ಯಾವಾಗ ವ್ಯಕ್ತಿ ಆ ಸಾವನ್ನ ಸುಖದಿಂದ ಅಂದರೆ I think ಸುಖದ ಮೂಲಕವಾಗಿ ಅಂದರೆ ಏನಪ್ಪ, ಇವನಿಗೆ ಯಾವುದು ಕಾಯಿಲೆ ಇಲ್ಲದೆ ಆರಾಮಾಗಿ ಪ್ರಾಣನ ಬಿಡ್ತಾನಲ್ವ, ಅದು ಸುಖಿ. ಸೊ ನಿಜವಾದ ಸುಖಿ ಅಂದರೆ ಯಾವಾಗ ನಾವು ಮೃತ್ಯು ಹತ್ರ ಬಂದಾಗ ನಾವು ಹೆಂಗಿರ್ತೀವಿ ಅನ್ನೋದು ಮುಖ್ಯ. ಕಷ್ಟ ಪಟ್ಟು ಅನ್ನೋದಕ್ಕಿಂತ ಅದು ಯಾವತ್ತು ಯಾವೊಬ್ಬ ವ್ಯಕ್ತಿ ಸುಖವಾಗಿರ್ತಾನೆ, ಸುಖವಾಗಿ ಇವಾಗ ಲಿಂಗೈಕ್ಯ ಅಂತ ಹೇಳ್ತಾರೆ. ಸೊ I think ಅದು ಖುಷಿಯಾದ ಒಂದು ಪ್ರಾಣ. I think ಅದು ನಮ್ಮ ಒಂದು ಆತ್ಮ ನಮ್ಮನ್ನ ಬಿಟ್ಟು ಹೋಗುತ್ತೆ. ಆ ಆತ್ಮ ಬಿಡಬೇಕಾದ್ರೆ ನಮ್ಮ ದೇಹ ಯಾವತ್ತೂ ಕೂಡ ಕಷ್ಟ ಇರಬಾರ್ದು, ಕಷ್ಟ ಕೊಡಬಾರ್ದು. ಈ ಆ ರೋಗ ಈ ರೋಗ ಅದು ಇದು ಏನಪ್ಪ ಇವನ್ ಕಾಯಿಲೆ ಎಷ್ಟು ಬಿದ್ದು ಯಾಕಾದ್ರೂ ಇದ್ದಾನೆ, ಬಟ್ ಈ ರೀತಿ ಅಂದುಕೊಳ್ಳದೆ ಏನಾದರೂ ಇದ್ರೆ ಅದೇ ನಿಜವಾದ ಸುಖ, ಸುಖಿ ಜೀವಿ ಅಂತ ಹೇಳ್ತೀನಿ. ಅಂದರೆ ಪ್ರಪಂಚದಲ್ಲಿ ಯಾರು ಸುಖಿ ಅಂದರೆ ಆ ವ್ಯಕ್ತಿನೇ ಸುಖಿ ಅಂತ ನನ್ನ ಲೈವ್ ಮೂಲಕವಾಗಿ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರಿಂದ ನಿಮಗೆ ಎಲ್ಪ್ ಮಾಡೋಕ್ಕಾಗುತ್ತೋ ಸಹಾಯ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಆದರೆ ಕೆಟ್ಟದನ್ನು ಮಾತ್ರ ಮಾಡಬೇಡಿ ಅಂತ ಹೇಳಿ ನನ್ನ ಒಂದು ಲೈವ್ ಮೂಲಕವಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಲ್ಲಿ ಪ್ರಪಂಚದಲ್ಲಿ ಯಾರು ಸುಖಿ ಜೀವಿಗಳು ಅಂದರೆ ಆಲ್ರೆಡಿ ಹೇಳಿದ್ದೀನಿ ನಾನು ಇವಾಗ, ಯಾವಂತ ಹೆಂಗೆ ಯಾವ ಟೈಮಲ್ಲಿ ಏನೇನು ಆಗುತ್ತೋ ಗೊತ್ತಾಗಲ್ಲ, ಆದರೆ ಅದು ಕರ್ಮ ನಮ್ಮ ನಿಭಾಯಿಸ್ತಾ ಇರುತ್ತೆ. ಬಟ್ ಆದರೆ ಪ್ರಪಂಚದಲ್ಲಿ ಯಾರು ಸುಖಿ ಜೀವಿಗಳಂತ ನಾನು ನನ್ನ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನನ್ನ ಒಂದು ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ವಿಡಿಯೋ ಮುಂದಿನ ಒಂದು ನೆಕ್ಸ್ಟ್ ಒಳ್ಳೆಯ ವಿಡಿಯೋದೊಂದಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ತನಕ ನಮಸ್ಕಾರಗಳು ಎಲ್ರಿಗೂ, ಶುಭವಾಗಲಿ, ಶುಭ ದಿನ.